To my channel. ಯಜಮಾನ ಸೋಮವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ರಾಘು ಹಾಗೂ ತರುಣ ಗುರೂಜಿನ ಭೇಟಿ ಮಾಡಕ್ ಬಂದಿರ್ತಾರೆ. ಇಲ್ಲಿ ರಾಘು ಅಂತೂ ಹೇಗಾದ್ರೂ ಮಾಡಿ ಝಾನ್ಸಿನ ಕೊನೆವರೆಗೂ ತನ್ನ ಹೆಂಡತಿಯಾಗಿ ಉಳಿಸ್ಕೋಬೇಕು ಅಂತ ಹೋಗಿರ್ತಾರೆ ರಾಘು. ಇಲ್ಲಿ ಜಾತಕನ ಕೊಡ್ತಾರೆ ರಾಘು. ಗುರೂಜಿ ಜಾತಕ ನೋಡ್ತಿದ್ರು, ಜೊತೆ ಬಾಳೋದಕ್ಕೆ ಅಸಾಧ್ಯ, ಹಾಗೆ ನಿಮ್ಮಿಬ್ರಿಗೂ ಡಿವೋರ್ಸ್ ಆಗುತ್ತೆ. ಏನ್ ಗುರುಜಿ ಈ ತರ ಹೇಳ್ತಿದ್ರಾ? ನಾವ್ ಯಾವ್ದೇ ಕಾರಣಕ್ಕೂ ದೂರ ಆಗಲ್ಲ, ಯಾಕೆಂದ್ರೆ ನಾನು ಮತ್ತೆ ಝಾನ್ಸಿ ಮೇಡಮ್ ತುಂಬಾ ಖುಷಿಯಾಗಿದೀವಿ, ಹಾಗೆ ಒಬ್ರನ್ನೊಬ್ರು ತುಂಬಾ ಪ್ರೀತಿಸ್ತಾ ಇದೀವಿ ಅಂತ ರಾಘು ಹೇಳ್ತಾರೆ. ಅದನ್ನೇಪಾ ನಾನ್ ಹೇಳ್ತಿರೋದು, ನೀವಿಬ್ರು ಪ್ರೀತಿ ಮಾಡ್ಬೋದು, ಹಾಗೆ ನಿಮ್ಮಿಬ್ರು ಸಂಬಂಧ ಗಟ್ಟಿಯಾಗ್ಬೇಕು ಅಂತ ನೀವೆಷ್ಟೇ ಪ್ರಯತ್ನ ಪಟ್ರು ಈ ಜಾತಕದ ಪ್ರಕಾರ ನೀವಿಬ್ರು ಬೇರೆ ಆಗೇ ಆಗ್ತೀರಾ ಅಂತ ಗುರುಜಿ ಹೇಳ್ತಾರೆ. ಏನ್ ಗುರುಜಿ, ನಿಮ್ಮ ಹತ್ರ ಬಂದ್ರೆ ಏನಾರ ಪರಿಹಾರ ಸಿಗುತ್ತೆ ಅಂತ ನಾನ್ ಅನ್ಕೊಂಡಿದ್ರೆ ನೀವೇ ಈ ತರ ತರ ಹೇಳ್ತಿದ್ರಲ್ಲ ಅಂತ ಇಲ್ಲಿ ರಾಘು ಹೇಳ್ತಾರೆ. ಹಾಗಲ್ಲಪ್ಪ, ಜಾತಕದಲ್ಲಿ ಏನಿದೆ ಅದನ್ನೇ ಹೇಳ್ಬೇಕು ಅಂತ ಇಲ್ಲಿ ಗುರುಜಿ ಹೇಳ್ತಿರ್ತಾರೆ. ಇಲ್ಲ, ಯಾವ್ದೇ ಕಾರಣಕ್ಕೂ ನಂಗೆ ಝಾನ್ಸಿ ಮೇಡಮ್ ಡಿವೋರ್ಸ್ ಕೊಡಲ್ಲ, ಹಾಗೆ ಅವ್ರೇನಾದ್ರು ಡಿವೋರ್ಸ್ ಕೊಟ್ರೆ ನಾನು ಅದನ್ನ ಒಪ್ಕೊಳ್ಳೋದೇ ಇಲ್ಲ, ನನ್ ಕೊನೆ ಉಸಿರಿರೋವರೆಗೂ ಝಾನ್ಸಿ ಮೇಡಮ್ ಮಾತ್ರ ಹೆಂಡತಿ ಅಂತ ಇಲ್ಲಿ ರಾಘು ಹೇಳ್ತಿರ್ತಾರೆ. ಲೋ ರಾಘು, ಯಾಕೋ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ಯಾ? ಅದಕ್ಕೆ ಕಣೋ ನಾನ್ ಹೇಳಿದ್ದು ಈ ಜ್ಯೋತಿಷ್ಯ ಎಲ್ಲ ಕೇಳೋದ್ ಬೇಡ ಅಂತ. ನನ್ ಮಾತ್ನ ಎಲ್ ಕೇಳ್ತೀಯಾ? ಸುಮ್ನೆ ಇರಕ್ಕಾಗ್ದೆ ಮೈಗೆ ಇರ್ವೆ ಬಿಟ್ಕೊಂಡಂಗಾಯ್ತು ಅಂತ ಇಲ್ಲಿ ತರುಣ ರಾಘುಗೆ ಬೈತಿರ್ತಾರೆ. ನೋಡಪ್ಪ, ನೀನ್ ಯಾರೋ ಏನೋ ಗೊತ್ತಿಲ್ಲ, ನೀನು ಈ ತರ ಅಸಡ್ಡೆ ಮಾತು ಆಡ್ಲೇಬೇಡ, ಯಾಕೆಂದ್ರೆ ನಾನ್ ಹೇಳಿರೋ ಭವಿಷ್ಯದಲ್ಲಿ ಯಾವ್ದು ಸುಳ್ಳಾಗಿಲ್ಲ ಇದುವರೆಗೂ. ಹಾಗಾಗಿ ಇವ್ರಿಬ್ರು ಅಂದ್ರೆ ಗಂಡ ಹೆಂಡತಿ ನಡುವೆ ಜಗಳ ಹಾಗೆ ಆಗುತ್ತೆ, ಹಾಗೆ ಡಿವೋರ್ಸ್ ಆಗುತ್ತೆ ಅಂತ ಗುರುಜಿ ಹೇಳ್ತಿದ್ರೆ ರಾಘುಗಂತೂ ತುಂಬಾ ಕೋಪ ಬರುತ್ತೆ. ಇಲ್ಲ ಗುರುಜಿ, ಯಾವ್ದೇ ಕಾರಣಕ್ಕೂ ನಮ್ಮಿಬ್ರಿಗೆ ಡಿವೋರ್ಸ್ ಆಗಲ್ಲ, ಹಾಗೆ ನಾನು ನನ್ ಝಾನ್ಸಿ ಮೇಡಮ್ನ ಯಾವ ತರ ಕಾಪಾಡ್ಕೋಬೇಕು ಆ ತರ ಕಾಪಾಡ್ಕೋತೀನಿ ಅಂತ ಹೇಳಿ ರಾಘು ಕೋಪ ಮಾಡ್ಕೊಂಡು ಅಲ್ಲಿಂದ ಎತ್ತೊಟ್ಟೋಗ್ತಾರೆ. ರಾಘು, ಇಷ್ಟಕ್ಕೆಲ್ಲ ಯಾಕೋ ತಲೆ ಕೆಡ್ಸ್ಕೊತೀಯ? ನಾನ್ ಹೇಳಿದ ಮಾತು ಎಲ್ ಕೇಳ್ತೀಯ? ಅದೆಲ್ಲ ಬಿಟ್ಟಾಕು, ಈಗ ಟಾಸ್ಕ್ ಅಂತ ಹೇಳ್ತಿದ್ರಲ್ಲ, ಬಾ ಏನಾಗುತ್ತೆ ನೋಡೋಣ ಅಂತ ಇಲ್ಲಿ ತರುಣ ಹೇಳ್ತಾರೆ. ಆದ್ರೂ ತರುಣ ಅವ್ರ ಮಾತ್ ಕೇಳಿ ನನ್ಗಂತೂ ಮನ್ಸಲ್ಲಿ ಗೊಂದಲ ಇನ್ನು ಜಾಸ್ತಿ ಆಯ್ತು. ನಾನೇನೋ ಝಾನ್ಸಿ ಮೇಡಮ್ ಒಂದೆರಡು ಟಾಸ್ಕ್ ಎಲ್ಲಾರು ಗೆದ್ದು ಅವ್ರು ಮನೆ ಬಿಟ್ಟು ಹೋಗಲ್ಲ ಅಂತ ನಾನ್ ಅನ್ಕೊಂಡಿದ್ದೆ. ಈಗ ಇವ್ರ ಮಾತ್ ಕೇಳಿ ನಂಗಂತೂ ತಲೆ ಕೆಟ್ಟೋಗ್ತಿದೆ ಕಣೋ ತರುಣ ಅಂತ ಇಲ್ಲಿ ರಾಘು ಹೇಳ್ತಾರೆ. ಓ, ಆ ದೇವ್ರ ಬಂದು ಹೇಳಿದ್ರು ಅಷ್ಟೇನೆ, ಯಾವ್ದೇ ಕಾರಣಕ್ಕೂ ನನ್ ತಂಗಿ ಝಾನ್ಸಿ ಅಂತೂ ನಿನ್ನನ್ನ ಬಿಟ್ಕೊಡೋ ಮಾತೇ ಇಲ್ಲ. ನಿನ್ನನ್ ಬಿಟ್ಕೊಡೋ ಮಾತಾಗಿದ್ರೆ ಇಷ್ಟು ದಿನಗಳ ಕಾಲ ನಿಮ್ಮನೆಯವ್ರು ಕೊಟ್ಟ ಕಾಟ ಹಾಗೂ ಅವ್ರು ಅಲ್ಲಿ ಅವ್ರ ತಾತನ್ ಜೊತೆ ಎಷ್ಟು ಚೆನ್ನಾಗ್ ಅದನ್ ಬಿಟ್ಟು ನಿನ್ಗೋಸ್ಕರ ಇಲ್ಲಿವರೆಗೂ ಬರ್ತಾ ಇದ್ರ. ಯಾವ್ದೇ ಕಾರಣಕ್ಕೂ ಝಾನ್ಸಿ ಅವರು ನಿನ್ನನ್ನ ಬಿಟ್ಕೊಡಲ್ಲ, ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ, ಬಾ ಮನೆಗೆ ಹೋಗೋಣ, ಏನ್ ಟಾಸ್ಕ್ ಕೊಡ್ತಾರೆ ಅಂತ ನೋಡೋಣ ಅಂತ ತರುಣ ರಾಘು ಹೇಳ್ತಾರೆ. ಸರಿ ತರುಣ ಅಂತ ಹೇಳಿ ಇಲ್ಲಿ ರಾಘು ಹೇಳ್ತಾರೆ. ಹಾಗೆ ಆ ಕಡೆ ಮನೇಲಿ ಗಣಪ ಅವರು ಟಾಸ್ಕ್ ನ ಶುರು ಮಾಡ್ತಾರೆ. ಅನಿತಾ ಝಾನ್ಸಿ ಅಂತ ಗಣಪ ಕರಿತಾ ಇದ್ರೆ ಹಾ ಬಂದೆ ದೊಡ್ಡ ಮಾವ ಅಂತ ಹೇಳಿ ಅನಿತಾ ಹಾಗೂ ಝಾನ್ಸಿ ಬರ್ತಾರೆ. ಈಗ ಕಾಂಪಿಟೇಷನ್ ಟಾಸ್ಕ್ ನ ಶುರು ಮಾಡ್ತಾ ಇದ್ದೀನಿ. ನೀನಾ ನೀನಾ ನೆಕ್ಸ್ಟ್ ಟಾಸ್ಕ್ ಏನು ಅಂತ ಹೇಳಿದ್ರೆ ಹಿರಿಯರಿಗೆ ಸೇವೆ ಮಾಡ್ಬೇಕು ಅಂತ ಹೇಳಿ. ಸದ್ಯದ ಪರಿಸ್ಥಿತಿಲಿ ಈ ಮನೆಗಿರೋದು ನಾನೇ, ಯಾಕೆಂದ್ರೆ ಅಮ್ಮ ಕಾಶಿ ಯಾತ್ರೆ ಕೊಟ್ಟೋಗಿದ್ದಾರೆ, ಅವ್ರನ್ ಬಿಟ್ರೆ ಈ ಮನೆಗೆ ಹಿರಿ ಜೀವ ಅಂದ್ರೆ ನಾನೇನೆ. ಹಿರಿಯರ ಸೇವೆ ಅಂತ ಇಡೀ ದಿನ ನೀವು ನನ್ಗೆ ಕೈಕಾಲ್ ನೋವು ಅಂದ್ರೆ ನನ್ಗೆ ಕೈಕಾಲ್ನ ಹೊತ್ಬೇಕು, ಹಾಗೆ ನೀರ್ ತಗೋಬಾಮ ಅಂತ ಹೇಳಿದ್ರೆ ಒಬ್ರು ನೀರ್ ತರ್ಬೇಕು, ಹಾಗೆ ನೀವು ಹಿರಿಯರಿಗೆ ಎಷ್ಟು ಗೌರವ ಕೊಡ್ತೀರಾ, ಎಷ್ಟು ಆರೈಕೆ ಮಾಡ್ತೀರಾ ಅಂತ ಅದ್ರ ಮೇಲೆ ನಾನು ಈ ಟಾಸ್ಕ್ ವಿನ್ನರ್ ಯಾರು ಅಂತ ನಾನು ಹೇಳ್ತೀನಿ ಅಂತ ಗಣಪ ಹೇಳ್ತಾರೆ. ದೊಡ್ಡ ಮಾವ, ನಾನು ನಿಮ್ ಸೇವೆ ಮಾಡಕ್ಕೆ ಸದಾ ಸಿದ್ಧ ಆಗಿದ್ದೀನಿ ಅಂತ ಅನಿತಾ ಹೇಳ್ತಾರೆ. ಹೌದು ದೊಡ್ಡ ಮಾವ, ನಾನು ಕೂಡ ರೆಡಿ ಇದ್ದೀನಿ, ನಿಮ್ಗೆ ಏನ್ ಸೇವೆ ಮಾಡ್ಬೇಕು ಹೇಳಿ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಜೊತೆಗೆ ಇಲ್ಲಿ ಪಲ್ಲವಿ, ದೊಡ್ಡಪ್ಪ ನಂಗ್ ಸ್ವಲ್ಪ ಕೆಲ್ಸ ಇದೆ, ದೊಡಮ್ಮ ನೀವ್ ನಿಂತ್ಕೊಂಡು ಅವರು ಟಾಸ್ಕ್ ನ ಸರಿಯಾಗಿ ಮಾಡ್ತಾರ ನೋಡ್ಕೊಳ್ಳಿ ಅಂತ ಹೇಳಿ ಪಲ್ಲವಿ ಅಲ್ಲಿಂದ ಹೋಗ್ತಾರೆ. ಹಾಗೆ ಇಲ್ಲಿ ಗಣಪ ಅವರು ನಂಗೆ ಯಾಕೋ ತುಂಬಾ ಕಾಲ್ ನೋವ್ತಾ ಇದೆ, ನೀವಿಬ್ರು ಈ ಮನೆ ಸೊಸೆಯಾಗಿ ಬರೋರು, ನನ್ ಕಾಲ್ನ ಒತ್ತಿ, ಯಾಕೆಂದ್ರೆ ಹಿರಿಯರ್ ಕಾಲ್ ಮುಟ್ಟಿದ್ರೆ ನಿಮ್ಗೆ ಆಶೀರ್ವಾದ ಸಿಕ್ಕಂಗೆನೆ ಅಂತ ಗಣಪ ಅವರು ಚಾಪೆ ಹಾಸ್ಕೊಂಡು ಕೆಳಗಡೆ ಮಲ್ಕೋತಾರೆ. ಹಾಗೆ ಇಲ್ಲಿ ಝಾನ್ಸಿ ಕಾಲೊತ್ತೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಆ ಕಡೆ ಅನಿತಾ ಕೂಡ ಕಾಲು ಒತ್ತುತ್ತಿರ್ತಾರೆ. ಇಬ್ರು ಒಂದೊಂದ್ ಕಾಲ್ನ ಒತ್ತುತ್ತಾ ಇರ್ತಾರೆ. ಹಾಗೆ ಇಲ್ಲಿ ಒಬ್ರಿಗೊಬ್ರು ಜಗಳನ ಶುರು ಮಾಡ್ಕೋತಾರೆ. ಈ ಕಾಲು ನಂದು ಕಣೆ ಅಂತ ಈ ಕಡೆ ಝಾನ್ಸಿ ಹೇಳ್ತಾರೆ. ಏ ಆ ಕಾಲು ನಿಂದು ಕಣೆ ಅಂತ ಹೇಳಿ ಆ ಕಡೆ ಅನಿತಾ ಹೇಳ್ತಿರ್ತಾರೆ. ಯಾಕ್ರಮ ಇಷ್ಟೊಂದು ತಲೆ ಕೆಡ್ಸ್ಕೊತಿದ್ದೀರಾ, ನನ್ಗೆ ಎರಡ್ ಕಾಲಿದೆ, ಯಾರು ತೊಂದ್ರೆ ತಗೋಬೇಡಿ. ಝಾನ್ಸಿ ನನ್ ಎಡಗಡೆ ಕಾಲಿದೆಯಲ್ಲ ಅದು ನಿನ್ಗೆ, ನೋಡು ಅನಿತಾ ನನ್ ಬಲ್ಗಡೆ ಕಾಲಿದೆಯಲ್ಲ ಅದು ನಿನ್ಗಮ್ಮ. ಇಬ್ರು ನನ್ ಕಾಲನ್ನ ಒತ್ತೋದಕ್ಕೆ ಶುರು ಮಾಡಿ. ನೀವ್ ಹೇಗ್ ಒತ್ತುತ್ತಿರ್ಬೇಕು ಅಂದ್ರೆ ನನ್ ಕಾಲಲ್ಲಿರೋ ನೋವೆಲ್ಲ ಹೊರಟೋಗ್ಬೇಕು, ಆ ತರ ನೀವು ನನ್ ಕಾಲ್ಗೆ ಮಸಾಜ್ ಮಾಡ್ಬೇಕು ಅಂತ ಗಣಪ ಹೇಳ್ತಿದಂಗೆ ಇಲ್ಲಿ ಫುಲ್ ಜೋಶಲ್ಲಿ ಅನಿತಾ ಹಾಗೂ ಝಾನ್ಸಿ ಕಾಲೊತ್ತೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಇಲ್ಲಿ ಝಾನ್ಸಿ ಅಂತೂ ತುಂಬಾ ಜೋಶಲ್ಲಿ ಕಾಲನ್ನ ಒತ್ತುತ್ತಿರ್ತಾರೆ. ಹಾಗೆ ಅನಿತಾ ಕೂಡ ಒತ್ತುತ್ತಿರ್ತಾರೆ. ಈ ಕಡೆ ಝಾನ್ಸಿ ಕಾಲ್ ಒತ್ಬೇಕಾದ್ರೆ ಮಿಸ್ ಆಗಿ ಗಣಪ ಅವರ ಬಲ್ಗಾಲ್ನ ಟಚ್ ಮಾಡ್ಬಿಡ್ತಾರೆ. ಏನೇ ನನ್ ಕಾಲ್ ಯಾಕೆ ಟಚ್ ಮಾಡ್ದೆ ಅಂತ ಹೇಳಿ ಇಲ್ಲಿ ಅನಿತಾ ಕೇಳ್ತಿರ್ತಾರೆ. ಅಶೋ ಏನೋ ಮಿಸ್ ಆಗಿ ಟಚ್ ಮಾಡ್ಬಿಟ್ಟೆ ಬಿಡು ಅಂತ ಹೇಳಿ ಇಲ್ಲಿ ಝಾನ್ಸಿ ಹೇಳ್ತಿರ್ತಾರೆ. ನಂಗ್ ಗೊತ್ತು ಕಣೆ, ನೀನ್ ಬೇಕು ಅಂತಾನೆ ಕಾಲ್ ಕೆರ್ಕೊಂಡು ಜಗಳ ಬರ್ಬೇಕು ಅಂತ ಹೇಳಿ ನನ್ ಕಾಲ್ನ ಟಚ್ ಮಾಡ್ದೆ ಅಲ್ವಾ, ನೋಡ್ತಾ ಇರು ನಿಂಗ್ ಏನ್ ಮಾಡ್ತೀನಿ ಅಂತ ಹೇಳಿ ನೋಡ್ಕೊ ಈಗ ನಿನ್ ಕಾಲು ಹೇಗ್ ಟಚ್ ಆಗುತ್ತೆ ಅಂತ ಅನಿತಾ ಹೇಳಿ ಗಣಪ ಅವ್ರದ್ದು ಎಡಗಡೆ ಕಾಲ್ಗೆ ಜೋರಾಗಿ ಹೊಡ್ಬಿಡ್ತಾರೆ. ಏನೇ ನನ್ ಕಾಲ್ನೇ ಹೊಡಿತೀಯಾ, ನಿನ್ ಕಾಲ್ನ ಸುಮ್ನೆ ಬಿಡ್ತೀನ ಅಂತ ಹೇಳಿ ಈ ಕಡೆ ಝಾನ್ಸಿ ಕೂಡ ಗಣಪ ಅವ್ರ ಬಲ್ಗಡೆ ಕಾಲು ಅಂದ್ರೆ ಅನೆ ಕೊಟ್ಟಿರೋಂತ ಕಾಲಿಗೆ ಜೋರಾಗಿ ಹೊಡ್ಬಿಡ್ತಾರೆ. ಇಲ್ಲಿ ಒಬ್ರಿಗೊಬ್ರು ಕಾಂಪಿಟೇಷನ್ ಇರೋದ್ರಿಂದ ನನ್ ಕಾಲ್ಗೆ ಹೊಡಿದ್ಯಾ ನನ್ ಕಾಲ್ಗೆ ಹೊಡಿದ್ಯಾ ಅಂತ ಹೇಳಿ ಇಲ್ಲಿ ಸಿಕ್ಕಿದೆ ಚಾನ್ಸು ಅಂತ ಝಾನ್ಸಿ ಜೋರಾಗಿ ಹೊಡಿಯೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಲಲಿತಾ ಅಂತೂ ಅದನ್ನೆಲ್ಲ ನೋಡಿ ತುಂಬಾ ನಗ್ತಿರ್ತಾರೆ. ಏನ್ರಿ ಅವರಿಬ್ರು ಕೈಯಲ್ಲಿ ಸೇವೆ ಮಾಡ್ಸ್ಕೊತೀನಿ ಅಂತ ಹೇಳಿದ್ರಿ, ಇವಾಗ ಅವ್ರು ನಿಮ್ ಕಾಲ್ನೆ ಮುರ್ದಾಕ್ಬಿಡ್ತಾರೆ, ನಿಮ್ಗೆ ಆಗ್ಬೇಕಾಗಿದೆ ಅಂತ ಹೇಳಿ ಇಲ್ಲಿ ಲಲಿತಾ ಮನ್ಸಲ್ಲಿ ಅನ್ಕೊಂಡು ಗಣಪ ಅವ್ರ ಸ್ಥಿತಿ ನೋಡಿ ನಗ್ತಿರ್ತಾರೆ. ಏನ್ರಮ್ಮ ಸ್ವಲ್ಪ ನಿಧಾನ ಕಣ್ರಮ್ಮ, ನನ್ ಕಾಲೇನಾರು ಮುರ್ದ್ಗಿರ್ದಾಕ್ಬಿಟ್ಟಿರ ಅಂತ ಗಣಪ ಹೇಳ್ತೀರ. ಅಶೋ ದಡ್ಮ ಆಯಾಸ ಮಾಡ್ಕೋಬೇಡಿ, ನೀವು ನಮ್ಗೊಂದು ಜವಾಬ್ದಾರಿ ಕೊಟ್ಟಿದ್ದೀರಾ, ನೀವು ನಮ್ಮನೇಲಿರೋ ಹಿರಿ ಜೀವ, ನಾವು ನಿಮ್ಗಳ ಸೇವೆ ಮಾಡ್ಬೇಕು, ನಾವ್ ಮಾಡ್ತೀವಂತ ಇಲ್ಲಿ ಝಾನ್ಸಿ ಹಾಗೂ ಅನಿತಾ ಹೇಳ್ತಿದೆ. ಇಲ್ಲಿ ಇಬ್ರು ಜೋರ್ ಜೋರಾಗಿ ಕಾಲೊತ್ತೋದಿಕ್ಕೆ ಶುರು ಮಾಡ್ತಾರೆ. ನಿನ್ಗಿಂತ ನಾನ್ ಚೆನ್ನಾಗ್ ಸೇವೆ ಮಾಡ್ತೀನಿ ಅಂತ ಅನಿತಾ ಹೇಳ್ತಿದೆ. ಏನೇ ನೀನೇನೆ ನಮ್ಮ ದೊಡ್ಡ ಮಾವಗೆ ಸೇವೆ ಮಾಡೋದು, ನಮ್ಮನೇಲಿ ತಾತ ಇದ್ರು ಗೊತ್ತಾ, ಅವ್ರ ಕಾಲನ್ನ ಎಷ್ಟ್ ಚೆನ್ನಾಗ್ ಒತ್ತುತ್ತಾ ಇದೆ, ನಂಗೆ ನಿನ್ಕಿಂತ ಚೆನ್ನಾಗ್ ಪ್ರಾಕ್ಟೀಸ್ ಇದೆ ಅಂತ ಹೇಳಿ ಝಾನ್ಸಿ ಜೋರಾಗಿ ಒತ್ತೋದಿಕ್ಕೆ ಶುರು ಮಾಡ್ತಾರೆ. ಆ ಕಡೆ ಗಣಪ ಅವ್ರ ಪಜಿತಿ ಅಂತೂ ನೋಡಕ್ ಆಗ್ತಿರಲ್ಲ ಲಲಿತಾ ಅವ್ರಿಗೆ. ಈ ಕಡೆ ಸಂಗೀತ ಅಂತೂ ಅದನ್ನೆಲ್ಲ ನೋಡಿ ಖುಷಿ ಪಡ್ತಿರ್ತಾರೆ. ದೊಡ್ಡಪ್ಪ ನಿಮ್ಗೆ ಹೀಗೆ ಆಗ್ಬೇಕು, ಪ್ರತಿ ಸಲಿನೂ ಝಾನ್ಸಿ ಅದಕ್ಕೆನ ಮೋಸದಿಂದ ಸೋಲ್ಸ್ತಿದ್ರಲ್ವಾ, ಈಗ ಸರಿಯಾಗಿದೆ, ಇದೇ ನಿಮ್ಗೆ ಆಗ್ಬೇಕಾಗಿದ್ದು ಅಂತ ಸಂಗೀತ ಮನ್ಸಲ್ಲೇ ಅನ್ಕೊಂಡು ನಗ್ತಿರ್ತಾರೆ. ಇಲ್ಲಿ ಗಣಪ ಅವ್ರಿಗಂತೂ ಝಾನ್ಸಿ ಹಾಗೂ ಅನಿತಾ ಮಸಾಜ್ ಮಾಡ್ತಿರೋದ್ರಿಂದ ಕಾಲಂತೂ ಫುಲ್ ನೋವಾಗ್ಬಿಡುತ್ತೆ. ಅದೇ ಸಮಯಕ್ಕೆ ಇಲ್ಲಿ ರಾಘು ಹಾಗೂ ತರುಣ ಬರ್ತಾರೆ. ರಾಘು ಮತ್ತೆ ತರುಣಾಗಂತೂ ಅನಿತಾ ಮತ್ತೆ ಝಾನ್ಸಿ ಕಾಲಿಗೆ ಹೊಡ್ಕೊಂಡು ಜೋರಾಗಿ ಮಸಾಜ್ ಮಾಡ್ತಿರೋ ನೋಡಿ ಶಾಕ್ ಆಗುತ್ತೆ. ಅಲ್ಲ ನೀವಿಬ್ರು ಏನ್ ಮಾಡ್ತಿದ್ದೀರಾ, ಪಾಪ ದೊಡ್ಡಪ್ಪನ್ ಕಾಲ್ನ ಯಾಕೆ ಅಷ್ಟ್ ಜೋರಾಗಿ ಅಮುಕ್ತಾ ಇದ್ದೀರಾ ಅಂತ ಇಲ್ಲಿ ರಾಘು ಕೇಳ್ತಿರೆ. ಅಯ್ಯೋ ರಾಘು, ನಾವೆಲ್ಲಿ ಕಾಲ್ನ ಅಮುಕ್ತಾ ಇದೀವಿ, ಅವರು ನಮ್ಗೆ ಟಾಸ್ಕ್ ಕೊಟ್ಟಿದ್ದಾರೆ, ಹಿರಿಯರ್ ಸೇವೆ ಮಾಡ್ಬೇಕಂತ ಆ ಟಾಸ್ಕ್ ನ ಮಾಡ್ತಿದೀವಿ ಅಂತ ರಾಘುಗೆ ಹೇಳ್ತಾರೆ. ಅಶೋ ರಾಘು, ನೀನ್ ಯಾಕೋ ಇಷ್ಟೊಂದ್ ತಲೆ ಕೆಡ್ಸ್ಕೊತೀಯಾ, ಇಷ್ಟ್ ದಿನ ನಿಮ್ ದೊಡ್ಡಪ್ಪ ಮೋಸ ಮಾಡಿರೋದು ಒಂದ ಎರಡ, ಅದಕ್ಕೆಲ್ಲ ನಿಮ್ ದೊಡ್ಡಪ್ಪ ಸರಿಯಾಗಿ ಅನ್ಭವಿಸ್ಲಿ ಅಂತ ಇಲ್ಲಿ ತರುಣ ಹೇಳ್ತಾರೆ. ಲೋ ತರುಣ, ನೀನೊಬ್ಬ ಕಣೋ, ಪಾಪ ದೊಡ್ಡಪ್ಪಗೆ ಎಷ್ಟ್ ನೋವಾಗ್ತಿದೆಯೇನೋ, ಇವ್ರಿಬ್ರು ಟಾಸ್ಕ್ ಮಧ್ಯದಲ್ಲಿ ನಮ್ ದೊಡ್ಡಪ್ಪನ್ ಕಾಲು ಮುರಿದೋಗ್ಲಿಲ್ಲ ಅಂತ ಅಷ್ಟೇ ಸಾಕು ಅಂತ ಇಲ್ಲಿ ರಾಘು ಹೇಳ್ತಿರ್ತಾರೆ. ಆ ಮಾತ್ ಕೇಳಿ ಸಂಗೀತ ಅಂತೂ ನಗ್ತಿರ್ತಾರೆ. ಆಮೇಲೆ ಇಲ್ಲಿ ಗಣಪ ಅವರು ನೋವಿಂದ ಒದ್ದಾಡ್ತಿರ್ತಾರೆ. ಅದು ನೋಡಿ ಇಲ್ಲಿ ಝಾನ್ಸಿ ಅಂತೂ ಮೆತ್ತಗೆ ಮಸಾಜ್ ಮಾಡಕ್ಕೆ ಶುರು ಮಾಡ್ತಾರೆ. ಅದು ಗಣಪ ಅವರು ನೋಡಿ ತುಂಬಾ ಖುಷಿ ಪಡ್ತಾರೆ. ಆ ಕಡೆ ಅನಿತಾ ಮಾತ್ರ ಟಾಸ್ಕ್ ನ ವಿನ್ ಆಗ್ಬೇಕು ಅಂತ ಹೇಳಿ ಜೋರಾಗಿ ಕಾಲನ್ನ ಅಮ್ಕಿ ಮಸಾಜ್ ಮಾಡ್ತಿರ್ತಾರೆ. ಅನಿತಾ ಸ್ವಲ್ಪ ನಿಧಾನಕ್ಕೆ ಮಾಡಮ್ಮ, ಕಾಲ್ ನೋವ್ತಾ ಇದೆ ಅಂತ ಇಲ್ಲಿ ಗಣಪ ಎಷ್ಟೇ ಹೇಳಿದ್ರು ದೊಡ್ಡ ಬಾವ ನೀವು ತಲೆ ಕೆಡ್ಸ್ಕೋಬೇಡಿ, ನಂಗೆ ಝಾನ್ಸಿಗಿಂತ ಚೆನ್ನಾಗಿ ಮಸಾಜ್ ಮಾಡಕ್ ಬರುತ್ತೆ ಅಂತ ಹೇಳಿ ಜೋರಾಗಿ ಕಾಲನ್ನ ಅಮ್ಕಿ ಅಮ್ಕಿ ಮಸಾಜ್ ಮಾಡ್ತಿರ್ತಾರೆ. ಆಗಂತೂ ಗಣಪ ಅವ್ರಿಗೆ ಅನಿತಾ ಮೇಲೆ ತುಂಬಾ ಕೋಪ ಬಂದ್ಬಿಡುತ್ತೆ. ಸಾಕು ನಿಲ್ಲಿಸ್ರಮ ಅಂತ ಹೇಳಿ ಇಲ್ಲಿ ಗಣಪ ಕೂಗಾಡ್ಬಿಡ್ತಾರೆ. ಅಕ್ಕ ಅನಿತಾ ಹಾಗೂ ಝಾನ್ಸಿಗಂತೂ ಶಾಕ್ ಆಗುತ್ತೆ. ಯಾಕ್ ದೊಡ್ಡ ಮಾವ ಸಾಕ ಮಸಾಜ್ ಮಾಡಿದ್ದು ಕಾಲು ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಸಾಕಮ್ಮ ಸಾಕು, ನೀವಿಬ್ಬರು ಮಸಾಜ್ ಮಾಡ್ತಾ ಇದ್ರೆ ನನ್ನನ್ನಂತೂ ಶಿವನ್ ಪಾದ ಸೇರ್ಸ್ಬಿಡ್ತೀರಾ ಬೇಗ ಅಂತ ಗಣಪ ಹೇಳ್ತಿರ್ತಾರೆ. ಈ ಮಾತ್ ಕೇಳಿ ಲಲಿತಾ ಸಂಗೀತ ನಗ್ತಿರ್ತಾರೆ. ಮತ್ತೆ ದೊಡ್ಡಪ್ಪ ಇನ್ನೂ ಏನಾದ್ರು ಟಾಸ್ಕ್ ಅಲ್ಲಿ ಉಳ್ದಿದ್ಯಾ ಅಂತ ಸಂಗೀತ ಹೇಳ್ತಾರೆ. ಏನೂ ಇಲ್ಲಮ್ಮ ಸಂಗೀತ, ಎಲ್ಲ ಟಾಸ್ಕ್ ಮುಗ್ದಿದೆ ಅಂತ ಇಲ್ಲಿ ಗಣಪ ಹೇಳ್ತಾರೆ. ಮತ್ತೆ ಈ ಟಾಸ್ಕ್ ಅಲ್ಲಿ ಯಾರು ವಿನ್ನರ್ ಆದ್ರು ಅಂತ ಇಲ್ಲಿ ಸಂಗೀತ ಗಣಪ ಕೇಳ್ತಾರೆ. ಇಲ್ಲಿ ಗಣಪ ಯೋಚನೆ ಮಾಡಕ್ಕೆ ಶುರು ಮಾಡ್ತಾರೆ. ನಿಜವಾಗ್ಲೂ ಈ ಟಾಸ್ಕ್ ಅಲ್ಲಿ ಗೆದ್ದಿರೋದು ಝಾನ್ಸಿನೇ. ಯಾಕೆಂದ್ರೆ ಅನಿತಾ ಟಾಸ್ಕ್ ಅಲ್ಲಿ ಗೆಲ್ಬೇಕು ಅಂತ ಹೇಳಿ ಜೋರ್ ಜೋರಾಗಿ ಮಸಾಜ್ ಮಾಡೋದು. ಯಾಕೆಂದ್ರೆ ಎಲ್ಲರ ಮುಂದೆ ತಾನೇ ಹಿರಿಯರ್ಗೆ ಸೇವೆ ಮಾಡ್ಬೇಕು ಅಂತ. ಆದ್ರೆ ಇಲ್ಲಿ ಮನುಷ್ಯತ್ವ ಅನ್ನೋದನ್ನ ತೋರ್ಸಿದ್ದು ಝಾನ್ಸಿ. ನನ್ಗೆ ಕಾಲ್ ನೋವ್ತಿದೆ ಅಂತ ಅವಳಿಗೆ ಗೊತ್ತಾಗ್ತಿದಂಗೆ ಅವಳು ನಿಧಾನಕ್ಕೆ ಮಸಾಜ್ ಮಾಡ್ತಿದ್ಲು. ಈ ಟಾಸ್ಕ್ ಅಲ್ಲಿ ನಾನು ಏನೇ ಆದ್ರೂ ಝಾನ್ಸಿನೇ ವಿನ್ ಮಾಡಿಸ್ಬೇಕು ಅಂತ ಇಲ್ಲಿ ಗಣಪ ಮನ್ಸಲ್ಲಿ ಅನ್ಕೋತಾರೆ. ಯಾಕ್ ದೊಡ್ಡಪ್ಪ ಈ ಟಾಸ್ಕ್ ಅಲ್ಲೂ ಏನಾದ್ರೂ ಅನಿತಾ ಅವರೇ ಗೆದ್ಬಿಟ್ರ ಅಂತ ಇಲ್ಲಿ ಸಂಗೀತ ಹೇಳ್ತಿರ್ತಾರೆ. ಇಲ್ಲಮ್ಮ ಸಂಗೀತ ಅಂತ ಗಣಪ ಹೇಳ್ತಿದ್ರೆ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಈ ಟಾಸ್ಕ್ ಅಲ್ಲಿ ಹಿರಿಯರ ಸೇವೆಗೆ ಟಾಸ್ಕ್ ಅಲ್ಲಿ ವಿನ್ ಆಗಿರೋದು ಝಾನ್ಸಿ ಅಂತ ಗಣಪ ಹೇಳ್ತಿದ್ರೆ ಹಾಗೆ ಬರ್ತಿದಂತ ಪಲ್ಲವಿಗಂತೂ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ದೀರಾ ದೊಡ್ಡಪ್ಪ, ಈ ಟಾಸ್ಕ್ ಅಲ್ಲಿ ವಿನ್ ಆಗಿರೋದು ಝಾನ್ಸಿನ ಅಂತ ಪಲ್ಲವಿ ಪ್ರಶ್ನೆ ಮಾಡ್ತಾರೆ. ಹೌದಮ್ಮ ಪಲ್ಲವಿ, ಈ ಟಾಸ್ಕ್ ಅಲ್ಲಿ ವಿನ್ ಆಗಿರೋದು ಝಾನ್ಸಿ. ಯಾಕೆ ಅಂತ ಹೇಳಿದ್ರೆ ನಾನು ಹಿರಿಯರಿಗೆ ಸೇವೆ ಮಾಡ್ಬೇಕು ಅಂತ ಹೇಳಿದ್ದು ನಾನೇ, ಹಾಗಂತ ಹಿರಿಯರಿಗೆ ನೋವಾಗ್ತಿದ್ರು ನೀನ್ ಜೋರಾಗಿ ಮಸಾಜ್ ಮಾಡು ಅಂತ ಹೇಳಿಲ್ಲ. ಅನಿತಾ ಈ ಟಾಸ್ಕ್ ಅಲ್ಲಿ ಗೆಲ್ಬೇಕು ಅಂತ ಹೇಳಿ ನನ್ ಕಾಲನ್ನ ಜೋರಾಗಿ ಮಸಾಜ್ ಮಾಡ್ತಿದ್ಲೆ ಹೊರ್ತು ನೋವಾಗ್ತಿದ್ಯಾ ಅಥವಾ ಏನಾದ್ರು ಹಿಂಸೆ ಆಗ್ತಿದ್ಯಾ ಅಂತ ಮಾಡ್ಲಿಲ್ಲ. ಈ ಟಾಸ್ಕ್ ಅಲ್ಲಿ ಅದನ್ನೆಲ್ಲ ಚೆನ್ನಾಗಿ ಯೋಚನೆ ಮಾಡಿದ್ದು ನಮ್ ಝಾನ್ಸಿನೇ. ಅವಳು ನನ್ಗೆ ನೋವಾಗ್ತಿದೆ ಅಂತ ತಕ್ಷಣ ನೋಡಿದ ತಕ್ಷಣ ಮೆತ್ತಗೆ ಮಸಾಜ್ ಮಾಡಕ್ಕೆ ಶುರು ಮಾಡಿದ್ಲು. ಅದ್ರಲ್ಲೇ ಗೊತ್ತಾಗುತ್ತೆ ತಾಯಿ ಯಾವ ತರ ತನ್ ಮಗುಗೆ ಆರೈಕೆ ಮಾಡ್ತಾರೋ ಆ ತರ ಝಾನ್ಸಿ ನನ್ಗೆ ಆರೈಕೆ ಮಾಡಿದ್ಲು. ಹೀಗಾಗಿ ಈ ಟಾಸ್ಕ್ ಅಲ್ಲಿ ವಿನ್ ಆಗಿರೋದು ಝಾನ್ಸಿ ಅಂತ ಗಣಪ ಹೇಳ್ತಾರೆ. ಗಣಪ ಮಾತ್ ಕೇಳಿ ಅನಿತಾ ಪಲ್ಲವಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಇಲ್ಲಿಗೆ ಸೋಮವಾರದ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.